ಯಲಹಂಕ ವಿಧಾನಸಭಾ ಕ್ಷೇತ್ರದ ಪಿಳ್ಳಹಳ್ಳಿ ಗ್ರಾಮದಲ್ಲಿ ಕೆರೆ ಅಭಿವೃದ್ಧಿ, ಹೆಗ್ಗಡದೇವನಪುರ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ, ಲಕ್ಷ್ಮೀಪುರ ಗ್ರಾಮದಲ್ಲಿ, ದೊಂಬರಹಳ್ಳಿ ಗ್ರಾಮದಲ್ಲಿ, ತೋಟದಗುಡ್ಡದಹಳ್ಳಿ ಬಿಜಿಎಸ್ ಬಡಾವಣೆ ಹಾಗೂ ಕುದುರೆಗೆರೆ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ ಕಾಮಗಾರಿಯ ಗುದ್ದಲಿ ಪೂಜೆಗೆ ಚಾಲನೆ ನೀಡಿದರು ಶ್ರೀ ಎಸ್ಆರ್ ವಿಶ್ವನಾಥ್ರವರು.
ಬ್ರಹ್ಮಣಸ್ಪತಃ ನ ಶೃಣ್ವನ್ನ ವಿಧಿಸ್ತೆ ಸಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಭೂವರಹ ಸ್ವಾಮಿ ದೇವತಾಭ್ಯೋ ನಮಃ. ಪೂಜಾನಂತರೆ ಆನಂದ ಕರ್ಪೂರ ನೀರಾಂಜನಂ ಕರಿಷ್ಯಾಮಃ. ಓಂ ತಚ್ಚಯ್ಯಾರುಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರ್ಭುವತೇಃ ಜಗತ್ಪುರುಷೇಃ. ಆನಂದ ಕರ್ಪೂರ ನೀರಾಂಜనం ದರ್ಶಯಾಮಿ, ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ.
ಯಲಹಂಕ ವಿಧಾನಸಭಾ ಕ್ಷೇತ್ರದ ದಾಸನಪುರ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ರಸ್ತೆ, ಚರಂಡಿ, ಹೈಮಾಸ್ಟ್ ಲೈಟ್ಗಳ ಉದ್ಘಾಟನೆ ಮಾಡಿದ್ವಿ. ಒಟ್ಟು ಆರು ಕೋಟಿ ಎಪ್ಪತ್ನಾಲ್ಕು ಲಕ್ಷ ಒಟ್ಟು ವೆಚ್ಚದ ಕಾಮಗಾರಿಗಳಿಗೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ ನಾವು. ನಾನು ಭಾಳಷ್ಟು ಸರಿ ಹೇಳಿದ್ದೀನಿ, ಅನುದಾನ ಕೊರತೆ ಇದೆ, ಸರ್ಕಾರದಿಂದ ಕೂಡ ಇನ್ನೂ ಅನುದಾನ ಕೊಟ್ಟಿಲ್ಲ. ಮೊನ್ನೆ ಮುಖ್ಯಮಂತ್ರಿಗಳನ್ನು ಕೂಡ ಮನವಿ ಮಾಡಿದ್ದೀನಿ, ಮುಂದಿನ ದಿನಗಳಲ್ಲಿ ಯಲಹಂಕ ಕ್ಷೇತ್ರಕ್ಕೆ ಅನುದಾನವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದರೆ ಇವತ್ತು ಜನ ವಿಶ್ವಾಸ ಇಟ್ಟಿರ್ತಕ್ಕಂಥದ್ದು ಏನಾದರೂ ಒಂದಷ್ಟು ನಮ್ಮ ಗ್ರಾಮದ ಕೆಲಸಗಳನ್ನು ಮಾಡಲಿ ಅಂತೇಳಿ. ನಾವು ಕೆಲಸ ಮಾಡದೆ ಎಮ್ ಎಲ್ ಎ ಆದರೆ ಏನು ಪ್ರಯೋಜನ ಆಗೋದಿಲ್ಲ. ಸೊ ಆ ದೃಷ್ಟಿಯಿಂದ ನಾವು ಕಾಡಿ ಬೇಡಿ ಒಂದಷ್ಟು ಅನುದಾನವನ್ನು ತಂದು ನಿರಂತರವಾಗಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹದಿನೈದು ದಿನಕ್ಕೆ ಒಂದು ಕಡೆ ಕಾಮಗಾರಿಗಳಿಗೆ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಅದು ಹೆಂಗೆ ತರ್ತೀವಿ, ಯಾವ ಥರ ತರ್ತೀವಿ ಅಂತಕ್ಕಂಥದ್ದು ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ. ಕೆಲವು ಮಂತ್ರಿಗಳು ನನ್ನ ಸಹಕಾರವನ್ನು ಕೊಟ್ಟವರೆ, ಅಧಿಕಾರಿಗಳು ಕೂಡ ಒಂದಷ್ಟು ಅನುದಾನ ಕೊಡೋದಕ್ಕೆ ಏನೇನು ಬೇಕೋ ಅವರು ಸಹಕಾರವನ್ನು ಕೊಟ್ಟಿದ್ದಾರೆ. ಒಟ್ಟಾರೆ ಸಮಗ್ರ ಅಭಿವೃದ್ಧಿ ನನ್ನ ದೃಷ್ಟಿ.
ನಮ್ಮ ಒಂದು ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಮಾನ್ ಎಸ್ ಆರ್ ವಿಶ್ವನಾಥ್ ಸಾಹೇಬರು ನಮ್ಮ ಬಿ ಜಿ ಎಸ್ ಬಡಾವಣೆಗೆ ಈ ಹಿಂದೆಯಿಂದನೂ ಸುಮಾರು ನಾವು ಒಂದು ಏಳು ಎಂಟು ವರ್ಷದಿಂದ ಇಲ್ಲಿ ವಾಸವಾಗಿದ್ದೀವಿ. ಅವಾಗಿಂದನೂ ಕೂಡ ನಮಗೆ ಅವರು ತುಂಬ ಸಹಕಾರ ನೀಡ್ತಾ ಹಲವಾರು ಸೌಲಭ್ಯಗಳಾದ ವಿದ್ಯುತ್ತು, ರಸ್ತೆ ಹಾಗೂ ಒಳಚರ ಇದು ಮೋರಿ ಚರಂಡಿ ವ್ಯವಸ್ಥೆ ಪ್ರತಿಯೊಂದನ್ನು ನ ಮತ್ತು ನಮಗೆ ಬೆನ್ನೆಲುಬಾಗಿ ನಮ್ಮ ಜೊತೇಲಿ ನಿಂತಿದ್ದಾರೆ. ಇವತ್ತು ಕೂಡ ಅವರು ನಮ್ಮ ಬಹುದಿನದ ಸಮಸ್ಯೆ ಆಗಿದ್ದ ಮೋರಿ ಸಮಸ್ಯೆ ಇತ್ತು. ನೀರಿಂದ ಎಲ್ಲಂದ್ರಲ್ಲಿ ನಿಂತು ಸೊಳ್ಳೆಗಳ ಕಾಟದಿಂದ ಸಣ್ಣ ಸಣ್ಣ ಮಕ್ಕಳೆಲ್ಲ ಇದ್ದಾವೆ, ಕಾಯಿಲೆ ಬರೋ ಒಂದು ಸಂಭವವಿತ್ತು. ಅದನ್ನು ಕೂಡ ನಿವಾರಿಸಿ ಇವತ್ತು ಪೂಜೆ ಮಾಡುವವರು, ಗುದ್ಲಿ ಪೂಜೆ ಮಾಡೋರ ಮೂಲಕ ಚಾಲನೆ ನೀಡಿದ್ದಾರೆ ಮೋರಿ ಕಾಮಗಾರಿಗೆ. ನಮ್ಮ ಬಡಾವಣೆ ಯಾವತ್ತೂ ಅಭಿವೃದ್ಧಿ, ಈಗ ಅಭಿವೃದ್ಧಿಕಾರರ ಹಿಂದೆ ನಾವೆಲ್ಲರೂ ಇರ್ತೀವಿ. ದಯವಿಟ್ಟು ಈ ನಿಮ್ಗಳ ಮುಖಾಂತರ ನಮ್ಮ ನೆಚ್ಚಿನ ಹಾಗೂ ಅತೀ ಆತ್ಮೀಯ ಶಾಸಕರಿಗೆ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಸಾಹೇಬರಿಗೆ ಬಡಾವಣೆ ಹಾಗೂ ನಮ್ಮ ದೇವಸ್ಥಾನ ದೇವಸ್ಥಾನ ಇದೆ ಬಿ ಜಿ ಎಸ್ ಬಡಾವಣೆ ವರಪ್ರದ ಮಹಾಗಣಪತಿ ದೇವಸ್ಥಾನದ ಆಡಳಿತ ಮಂಡಳಿ ಪರವಾಗಿ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ.
ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಸಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಿರಿಯ ಯೋಜನೆ ಸ್ಟಾರ್ಟ್ ಮಾಡಿಸಿ ನಾಲ್ಕು ಶತಮಾನಗಳಿಂದ ನಲವತ್ತು ಇಪ್ಪತ್ತೈದು ವರ್ಷಗಳಿಂದ ಗೆದ್ದುಕೊಂಡವರು ನಾಲ್ಕನೇ ಬಾರಿ ಗೆದ್ದಿದ್ದಾರೆ. ಈಗ ಆ ಗೆದ್ದಿರ್ತಕ್ಕಂಥ ಉದ್ದೇಶ ಒಂದೇ ಅವ್ರದ್ದು, ಎಲ್ಲಿ ನೋಡಿದ್ರು ಕಾಮಗಾರಿ, ಎಲ್ಲಿ ನೋಡಿದ್ರು ಕೆಲಸ, ಎಲ್ಲಿ ನೋಡಿದ್ರು ಅಭಿವೃದ್ಧಿ.
ಅಭಿವೃದ್ಧಿ.
ಅಭಿವೃದ್ಧಿಯನ್ನು ಅಭಿವೃದ್ಧಿ ಅನ್ನೋದೊಂದು ಪದ ಅವರಲ್ಲಿ ಇಟ್ಕೊಂಡು ಜನಗಳನ್ನೆಲ್ಲ ಒಂದು ಸಂಘಟನೆ ಮಾಡ್ಕೊಂಡು ಆ ಅಭಿವೃದ್ಧಿನೇ ಅವ್ರ ಕೈ ಹಿಡಿದು ಇವತ್ತು ಮುನ್ನಡೆಸ್ಕೊಂಡು ಹೋಗ್ತಾ ಇರೋದು. ಮುಂದಿನ ದಿನಗಳಲ್ಲಿ ಅವರು ಸಹ ಇನ್ನೂ ಅಭಿವೃದ್ಧಿ ಜಾಸ್ತಿ ಕೊಟ್ಟು, ಗ್ರೇಟರ್ ಬೆಂಗಳೂರು ಬೇರೆ ಆಗಿದೆ, ಅದಕ್ಕೆ ಒತ್ತಿ ಹೆಚ್ಚಿನ ಒತ್ತನ್ನು ಕೊಟ್ಟು ಎಲ್ಲಿ ವಾರ್ಡಲ್ಲಿ ವಿಂಗಡಣೆ ಆಗ್ತವೆ, ಏನು ಕೆಲಸಗಳಾಗ್ತವೆ, ಇದಕ್ಕಿಂತ ಹೆಚ್ಚಿನ ಕೆಲಸಗಳ ಕಾರ್ಯಗಳನ್ನು ಇದೇ ರೀತಿ ಮುಂದುವರ್ಸ್ಕೊಂಡು ಹೋದರೆ ಇನ್ನೂ ಒಳ್ಳೆಯ ಹೆಸರಾಗಿ ಮುಂದಕ್ಕೆ ಹೋಗ್ತಾ ಇರ್ಬೋದು ಅಂತ ಹೇಳಿ ನನ್ನ ಮನೋಭಾವನೆ ಇಟ್ಕೊಂಡು ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ.
ನಮ್ಮ ಬಿ ಜಿ ಎಸ್ ಲೇಔಟಿನ ಎಲ್ಲ ಪದಾಧಿಕಾರಿಗಳು ಹಾಗೂ ಅವರ ಕುಟುಂಬ ಸಮೇತ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂತಹ ಎಸ್ ಆರ್ ವಿಶ್ವನಾಥರವರು ಇವತ್ತು ಏನು ನಮ್ಮ ಬಿ ಜಿ ಎಸ್ ಲೇಔಟಿಗೆ ಬಂದು ಆ, ಈ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ಡಾಂಬರೀಕರಣ ಆಗಲಿ, ಎಲ್ಲ ಒಂದು ಕಾರ್ಯಕ್ರಮದಲ್ಲೂ ಅವರು ಮುಂದೆ ನಿಂತು ಇವತ್ತು ಯಲಹಂಕನ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಂತಲೇ ಹೆಸರು ಹೆಸರುವಾಸಿ ಪಡ್ಕೊಂಡಿರೋಂಥ ಜ ಎಸ್ ಆರ್ ವಿಶ್ವನಾಥ್ ಅವರು ಇವತ್ತು ಈಗ ಗ್ರಾಮಕ್ಕೆ ಆಗಮಿಸಿ ಇಲ್ಲಿರೋಂಥ ಎಲ್ಲ ಜ ಬಡಾವಣೆಯ ನಿವಾಸಿಗಳನ್ನ ಕಷ್ಟಗಳನ್ನ ನಿವಾರಣೆ ಮಾಡ್ತೀನಿ ಅಂತ ಆ, ಈ ಈ ಮೂಲಕ ಎಲ್ಲರಿಗೂ ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ ಬಡಾವಣೆಯ ಎಲ್ಲ ಗ್ರಾಮಸ್ಥರು ಅವರಿಗೆ ಚಿರ ಚಿರಋಣಿಯಾಗಿರ್ತೀವಿ. ಪ್ರತಿಯೊಂದು ಹೆಜ್ಜೆಲ್ಲೂ ಅವ್ರ ಹೆಜ್ಜೆಯಾಗಿ ನಿಲ್ತೀವಿ. ಪ್ರತಿಯೊಂದು ನಮ್ಮ ನಮ್ಮ ಬಿ ಜಿ ಎಸ್ ಲೇಔಟ್ನ ನಮ್ಮ ಎಲ್ಲ ವೀರಪ್ಪಣ್ಣ ಅವರ ಕುಟುಂಬ ಹಾಗೆ ಅಲ್ಲಿರೋಂಥ ಬಡಾವಣೆ ನಿವಾಸಿಗಳು ಅವರ ಜೊತೆ ಇದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಯಶಸ್ವಿ ಕೊಟ್ಟಂಥ ಎಲ್ಲ ಬಡಾವಣೆಯ B G S B G S ಲೇಔಟ್ನ ಬಡಾವಣೆಯ ಎಲ್ಲ ಗ್ರಾಮಸ್ಥರಿಗೂ ತುಂಬ ಹೃದಯ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳ್ತಾ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಸರ್.